ಝಗಮಗಿಸುತ್ತಿರುವ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳು, ಮೈ ಕುಣಿಸುವಂತೆ ಮಾಡು ಸಂಗೀತ, ಅದಕ್ಕೆ ತಕ್ಕಂತೆ ಹೆಜ್ಜೆ ಹಾಕ್ತಾ ವೇದಿಕೆ ಮೇಲೆ ಮಿಂಚುತ್ತಿರುವ ಸುಂದರಿಯರು. ಅಂದಹಾಗೆ ಈ ದೃಶ್ಯಗಳು ಕಂಡುಬಂದಿದ್ದು ಧಾರವಾಡದ Sai Institute of Fashion Technology ಸಂಸ್ಥೆಯಲ್ಲಿ. ಹೌದು, ಧಾರವಾಡದ ಸಾಯಿ ಫ್ಯಾಷನ್ ಟೆಕ್ನಾಲಜಿ ಸಂಸ್ಥೆಯಲ್ಲಿ ನಡೆದ fashionshow ಹಲವಾರು ಕಾರಣಗಳಿಂದ ಈ ಬಾರಿ ವಿಶೇಷವಾಗಿತ್ತು. ಸಾಮಾನ್ಯವಾಗಿ fashion ಶೋಗಳಲ್ಲಿ ಹೆಜ್ಜೆ ಹಾಕುವ ರೂಪದರ್ಶಿಗಳು ವಿವಿಧ ವಿನ್ಯಾಸಕಾರರ ಬಟ್ಟೆಗಳನ್ನ ತೊಟ್ಟು rampwalk ಮಾಡುವುದು ಸಾಮಾನ್ಯವಾಗಿರುತ್ತೆ. ಆದ್ರೆ ವಿಶೇಷ ಬಗೆಯ ವಸ್ತ್ರಗಳನ್ನ ವಿನ್ಯಾಸ ಮಾಡುವ ವಿನ್ಯಾಸಕಾರರೇ rampwalk ಮಾಡುವುದು ತುಂಬಾ ಅಪರೂಪ ಎನ್ಬೋದು. ಆದ್ರೆ ಸಾಯಿ ಫ್ಯಾಷನ್ ಟೆಕ್ನಾಲಜಿ ಸಂಸ್ಥೆಯ ವಿದ್ಯಾರ್ಥಿಗಳು ತಾವೇ ವಸ್ತ್ರ ವಿನ್ಯಾಸ ಮಾಡಿ ತಾವೇ rampwalk ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ಈ ಕುರಿತು ವಿದ್ಯಾರ್ಥಿನಿ ಸ್ಮಿತಾ ಹೇಳಿದ್ದು ಹೀಗೆ.
ನನ್ನ ಹೆಸರು ಸ್ಮಿತಾ ಅಂತ. ನಾನು ಇವಾಗ ಪಾಸ್ಔಟ್ ಆಗ್ತಿದ್ದೀನಿ. ಇವತ್ತು ನಮ್ಮದು ಫೇರ್ವೆಲ್ ಪಾರ್ಟಿ ಇದೆ. ಸೊ ಇದನ್ನೆಲ್ಲ ನಾವು ಸ್ಟಿಚ್ ಮಾಡಿರೋದೆ. ಇಲ್ಲೆಲ್ಲ ಟೀಚರ್ಸ್ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಆಮೇಲೆ ಭಾಳ ಮೋಟಿವೇಟ್ ಮಾಡ್ತಾರೆ. ಇದರಿಂದ ಆ್ಯಕ್ಚುಲಿ ಫಸ್ಟ್ ನಾನು ಬಂದಾಗ I don't have any idea about stitching, but ಇವಾಗ ತುಂಬ ಖುಷಿ ಆಗ್ತಿದೆ. ನಾನೇ ಮಾಡ್ಬೋದು ಅನ್ನೋದೊಂದು ಕಾನ್ಫಿಡೆನ್ಸ್ ಬಂದಿದೆ. So I am very thankful to all the teachers and ನಾವು ರಿಯಲಿ ಮಿಸ್ ಮಾಡ್ತೀವಿ ಇದು ಆದಮೇಲೆ.
ಸಾಯಿ ಫ್ಯಾಷನ್ ಟೆಕ್ನಾಲಜಿ ಸಂಸ್ಥೆಯು ಪ್ರತಿ ವರ್ಷ ತನ್ನ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುವ ಸಂದರ್ಭದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತೆ. ಪ್ರತಿ ವರ್ಷ ವೃತ್ತಿಪರ ಮಾಡೆಲ್ಗಳನ್ನ ಆಹ್ವಾನಿಸುವ ಮೂಲಕ ತಮ್ಮ ವಿದ್ಯಾರ್ಥಿಗಳು ಸಿದ್ಧಪಡಿಸುವ ವಿವಿಧ ವಸ್ತ್ರ ವಿನ್ಯಾಸಗಳನ್ನ ಪ್ರದರ್ಶನ ಮಾಡ್ತಿದ್ರು. ಆದ್ರೆ ಈ ಬಾರಿ ವಿಶೇಷ ಎನ್ನುವಂತೆ ವಿದ್ಯಾರ್ಥಿಗಳು ತಾವೇ ವಿನ್ಯಾಸಗೊಳಿಸಿದ ಬಟ್ಟೆಗಳನ್ನ ತಾವೇ ಧರಿಸಿ ರ್ಯಾಂಪ್ ಮೇಲೆ ಹೆಜ್ಜೆ ಹಾಕಿದ್ದಾರೆ. ಈ ಮೂಲಕ ಮಾಡೆಲ್ಗಳ ಅಂದವನ್ನ ಹೆಚ್ಚಿಸುವ ನಾವು ಯಾವ ರೂಪದರ್ಶಿಗೂ ಕಮ್ಮಿಯಿಲ್ಲ ಎನ್ನುವುದನ್ನ ತೋರಿಸಿಕೊಟ್ಟಿದ್ದಾರೆ. ಈ ಕುರಿತು ಸಂಸ್ಥೆಯ ನಿರ್ದೇಶಕಿಯಾಗಿರುವ ವಂದನಾ ಪಾಂಡೆ ಹೇಳಿದ್ದು ಹೀಗೆ.
ಇವತ್ತು ನಿಮ್ಮೆಲ್ಲರಿಗೆ welcome ಮಾಡ್ತಿದ್ದೀನಿ. ಯಾಕಂದರೆ ಇದು ಸ್ಪೆಷಲ್ ಏನೈತೆ ನಮ್ಮದು fashionshow ಅಂತೂ ಸುಮಾರು ಆಗ್ತಿರ್ತಾವೆ all over India, all over world. But ನಮ್ಮ fashionshow ಏನು ಸ್ಪೆಷಲ್ ನಾವು ಹೇಳ್ತೇನೆ ಅಂದರೆ, ಈಗ 20 ವರ್ಷದಿಂದ ನಾವು ಪ್ರತಿ ವರ್ಷ ಏನು ಮಾಡ್ತೀವಂದರೆ, ಡ್ರೆಸ್ಸಸ್ ಏನು ಅವ್ರು ಹಾಕಿ ನೀವು ನೋಡ್ತಿದ್ದೀರಲ್ಲ, ಅವರೇ ಕಟ್ ಮಾಡಿ, ಅವರೇ ಸ್ಟಿಚ್ ಮಾಡ್ಯಾರ, ಅವರೇ ರ್ಯಾಂಪ್ ಮೇಲೆ ವಾಕ್ ಮಾಡಿದ್ದಾರೆ. So from design conception to stitching to display ಎಲ್ಲ ಅವರೇ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಏನು ಸ್ಪೆಷಲ್ ಹೇಳಬೇಕಂದ್ರೆ, ಇವತ್ತು ಗ್ರ್ಯಾಜುಯೇಷನ್ ಡೇ ಇದೆ. ಸೊ ಗ್ರ್ಯಾಜುಯೇಷನ್ ಡೇ ಅಂತಂದರೆ ಪಾಸ್ ಮಾಡಿ ಫೈನಲ್ ಆಗಿ ಅವ್ರು ಹೊಂಟಿದ್ದಾರೆ. ಯೂಶ್ವಲಿ ಗ್ರ್ಯಾಜುಯೇಷನ್ ಡೇ ಅಂತಂದರೆ ಯಾವುದೇ ಒಂದು ಯೂನಿಫಾರ್ಮ್ ಹಾಕಿರ್ತಾರೆ. ನಮ್ಮ ಸ್ಟೂಡೆಂಟ್ ಏನು ರಿಕ್ವೆಸ್ಟ್ ಮಾಡಿದ್ರೆ, ನಾವೇ ಹಾಕಿ, ನಾವು ರೆಡಿ ಮಾಡೀನಿ, ನಾವೇ ಹಾಕ್ತೀವಿ ಅಂಥೇಳಿ. ಅದಕ್ಕೆ ಇನ್ನೂ ಇದು ಡೇ ನಮಗೆ ಸೂಪರ್ ಸ್ಪೆಷಲ್ ಆಗಿದೆ.
ಒಟ್ಟಾರೆಯಾಗಿ fashion ಶೋಗಳಲ್ಲಿ ಹೆಜ್ಜೆ ಹಾಕೋ ರೂಪದರ್ಶಿಗಳ ಸೌಂದರ್ಯದ ಆಕರ್ಷಣೆಯ ಹಿಂದೆ ಫ್ಯಾಷನ್ ಡಿಸೈನರ್ಗಳ ಶ್ರಮ ಸಾಕಷ್ಟಿರುತ್ತೆ. ಆದ್ರೆ ಫ್ಯಾಷನ್ ಡಿಸೈನರ್ಗಳು ರೂಪದರ್ಶಿಗಳಂತೆ ಹೆಜ್ಜೆ ಹಾಕಿ ತಾವೇನೂ ಕಮ್ಮಿಗಿಲ್ಲ ಅನ್ನೋದನ್ನ ಸಾಬೀತುಪಡಿಸಿದ್ದು ವಿಶೇಷವಾಗಿತ್ತು.